ಮಾತಿಗೆ ಒಮ್ಮೊಮ್ಮೆ ಬೈದು ಬುದ್ಧಿ ಹೇಳ್ತಿದ್ದ ಮನೆ ಹಿರಿಯರಿಗೆ ಏನಾಗೈತಿ, ನೀವು ಸುಮ್ಮನೆ ಇದ್ದಿದ್ದಕ್ಕೆ ಮನೆತನ ಹಾಳಾಗಿ ಹತ್ತಿ ಬಿತ್ತು ಹೊಂಟೈತಿ. ಮಾತಿಗೆ ಒಮ್ಮೊಮ್ಮೆ ಬೈದು ಬುದ್ಧಿ ಹೇಳ್ತಿದ್ದ ಮನೆ ಹಿರಿಯರಿಗೆ ಏನಾಗೈತಿ, ನೀವು ಸುಮ್ಮನೆ ಇದ್ದಿದ್ದಕ್ಕೆ ಮನೆತನ ಹಾಳಾಗಿ ಹತ್ತಿ ಬಿತ್ತು ಹೊಂಟೈತಿ. ನಿಮ್ಮ ಮಾತಿಗೆ ಕೊಡಲಿಲ್ಲ ಅವ್ರು ಆವಾಗ ಕವಡೆ ಕಾಸಿನ ಕಿಮ್ಮತ್ತು, ಈಗ ಬಂದೈತೆ ನೋಡ್ರಿ ಅವರಿಗೆ ಪಾರಾಗದಂಥ ಆಪತ್ತು. ನಿಮ್ಮ ಮಾತಿಗೆ ಕೊಡಲಿಲ್ಲ ಅವರು ಆವಾಗ ಕವಡೆ ಕಾಸಿನ ಕಿಮ್ಮತ್ತು, ಈಗ ಬಂದೈತೆ ನೋಡ್ರಿ ಅವರಿಗೆ ಪಾರಾಗದಂತಹ ಆಪತ್ತು. ಮನೆ ಹಿರಿಯರ ಮಾತು ಕೇಳಿಲ್ಲ ಆವಾಗ ಕಿವಿ ಕೊಟ್ಟು, ಈಗ ಕಷ್ಟಕ್ಕೆ ಹೆದರಿ ಮನೆ ದೇವ್ರಿಗೆ ಮಾಡಾಕತ್ತೀರಿ ಒಪ್ಪತ್ತು. ಮನೆ ಹಿರಿಯರ ಮಾತು ಕೇಳಿಲ್ಲ ಆವಾಗ ಕಿವಿ ಕೊಟ್ಟು, ಈಗ ಕಷ್ಟಕ್ಕೆ ಹೆದರಿ ಮನೆ ದೇವರಿಗೆ ಮಾಡಾಕತ್ತೀರಿ ಒಪ್ಪತ್ತು. ಹಿರಿಯರ ಅನುಭವದ ಮಾತು ಕೇಳಿದ್ರೆ ಆವತ್ತು ನಿಮಗಿಂತಹ ತೊಂದರೆನ ಬರ್ತಿದ್ದಿಲ್ಲ ಇವತ್ತು. ಹಿರಿಯರ ಅನುಭವದ ಮಾತು ಕೇಳಿದ್ರೆ ಆವತ್ತು ನಿಮಗಿಂತಹ ತೊಂದರೆನ ಬರ್ತಿದ್ದಿಲ್ಲ ಇವತ್ತು. ಮನೆ ಹಿರಿಯರ ಮಾತಿನೊಳಗೈತಿ ಅನುಭವದ ಸಂಪತ್ತು, ತಿಳಿದು ತಿಳುವಳಿಕೆಯಿಂದ ಅವರ ಬೆನ್ನು ಹತ್ತು ಸಿಗುವುದು ನಿಮಗೆ ನುಡಿಮುತ್ತು. ಮನೆ ಹಿರಿಯರ ಮಾತಿನೊಳಗೈತಿ ಅನುಭವದ ಸಂಪತ್ತು, ತಿಳಿದು ತಿಳುವಳಿಕೆಯಿಂದ ಅವರ ಬೆನ್ನು ಹತ್ತು ಸಿಗುವುದು ನಿಮಗೆ ನುಡಿಮುತ್ತು. ನಿಲ್ದಂಗೆ ಆಗೈತಿ ನಿಮ್ಮೊಳಗೆ ನಿಯತ್ತು, ಪ್ರಾಮಾಣಿಕತೆ ಅನ್ನುವುದಿಲ್ಲ ನಿಮ್ಮೊಳಗೆ ಒಂದಿಷ್ಟು. ಹೆಂಡತಿ ಹೊಡ್ಯಾಕೆ ಹೆದರಿ ಸಾಯ್ತೀರಿ, ಹಡ್ದ ತಂದೆ ತಾಯಿ ಹೊಡ್ಯಾಕ ಮನೆ ತುಂಬ ಈರಾಡ್ತೀರಿ. ನಿಲ್ದಂಗೆ ಆಗೈತಿ ನಿಮ್ಮೊಳಗೆ ನಿಯತ್ತು, ಪ್ರಾಮಾಣಿಕತೆ ಅನ್ನುವುದೇ ಇಲ್ಲ ನಿಮ್ಮೊಳಗೆ ಒಂದಿಷ್ಟು. ಹೆಂಡತಿ ಹೊಡ್ಯಾಕೆ ಹೆದರಿ ಸಾಯ್ತೀರಿ, ಹಡ್ದ ತಂದೆ ತಾಯಿ ಹೊಡ್ಯಾಕ ಮನೆ ತುಂಬ ಈರಾಡ್ತೀರಿ. ಹಿರಿಯರ ಮಾತು ಕೇಳಿ ಹಿರಿತನ ಮಾಡಿದ್ರೆ ಕಡೆತನಕ ಉಳಿತೈತಿ, ನಿಮಗೆ ನೀವ ತಿಳ್ದಂಗೆ ಮಾಡಿದ್ರೆ ಊರು ಮಂದ್ಯಾಗ ಮನಿ ಮಾನ ಹೊಕ್ಕೈತಿ. ಹಿರಿಯರ ಮಾತು ಕೇಳಿ ಹಿರಿತನ ಮಾಡಿದ್ರೆ ಕಡೆತನಕ ಉಳಿತೈತಿ, ನಿಮಗೆ ನೀವ ತಿಳ್ದಂಗೆ ಮಾಡಿದ್ರೆ ಊರು ಮಂದ್ಯಾಗ ಮನಿ ಮಾನ ಹೊಕ್ಕೈತಿ. ಬೈದು ಬುದ್ಧಿ ಹೇಳಿದ ಮಾತು ಜಿಗದಾಡ ಕ್ವಾಣದ ಕೊಳ್ಳಾಗ ಕಟ್ಟದಂಗೆ ಗುದ್ದಿ, ಕಾಲಿಗೆ ಬಡಬಡದು ಹೇಳ್ತೈತಿ ತಿದ್ದಿ, ಇಲ್ಲಾಂದ್ರೆ ಮೂರ ಸಂಜೆನ ಇವ್ರದ್ದು ನಿದ್ದಿ, ಮಠ ಮಠ ಮಧ್ಯಾಹ್ನದಾಗನ ತಿರಿ ಬಿಡ್ತಾರ ಮುದ್ದಿ. ಬೈದು ಬುದ್ಧಿ ಹೇಳಿದ ಮಾತು ಜಿಗದಾಡೋ ಕ್ವಾಣದ ಕೊಳ್ಳಾಗ ಕಟ್ಟದಂಗೆ ಗುದ್ದಿ, ಕಾಲಿಗೆ ಬಡಬಡದು ಹೇಳ್ತೈತಿ ತಿದ್ದಿ, ಇಲ್ಲಾಂದ್ರೆ ಮೂರ ಸಂಜೆನ ಇವ್ರದ್ದು ನಿದ್ದಿ, ಮಠ ಮಠ ಮಧ್ಯಾಹ್ನದಾಗನ ತಿರಿ ಬಿಡ್ತಾರ ಮುದ್ದಿ. ತಾಯಿ ಮಗಳಿಗೆ ಬೈದು ಹೇಳಿದ ಬುದ್ಧಿ ಸಂಸ್ಕಾರ ಕಲಿಸುವುದು ತಿದ್ದಿ, ತಂದೆ ಮಗನಿಗೆ ಬೈದು ಹೇಳಿದ ಬುದ್ಧಿ ಮನೆತನದ ಜವಾಬ್ದಾರಿ ಹೊರಿಸುವುದು ಗುದ್ದಿ. ತಾಯಿ ಮಗಳಿಗೆ ಬೈದು ಹೇಳಿದ ಬುದ್ಧಿ ಸಂಸ್ಕಾರ ಕಲಿಸುವುದು ತಿದ್ದಿ, ತಂದೆ ಮಗನಿಗೆ ಬೈದು ಹೇಳಿದ ಬುದ್ಧಿ ಮನೆತನದ ಜವಾಬ್ದಾರಿ ಹೊರಿಸುವುದು ಗುದ್ದಿ. ಅತ್ತೆ ಸೊಸೆಗೆ ಬೈದು ಹೇಳಿದ ಬುದ್ಧಿ ಸಂಸಾರದ ನಿಯಮ ಕಲಿಸುವ ವಿದ್ಯೆ, ಮಾವ ಅಳಿಯನಿಗೆ ಬೈದು ಹೇಳಿದ ಬುದ್ಧಿ ನಿದ್ದಿಗಣ್ಣಿನ ಮಾರಿಗೆ ಎಚ್ಚರಿಸಿದಂತೆ ತಣ್ಣೀರುಗ್ಗಿ. ಅತ್ತೆ ಸೊಸೆಗೆ ಬೈದು ಹೇಳಿದ ಬುದ್ಧಿ ಸಂಸಾರದ ನಿಯಮ ಕಲಿಸುವ ವಿದ್ಯೆ, ಮಾವ ಅಳಿಯನಿಗೆ ಬೈದು ಹೇಳಿದ ಬುದ್ಧಿ ನಿದ್ದಿಗಣ್ಣಿನ ಮಾರಿಗೆ ಎಚ್ಚರಿಸಿದಂತೆ ತಣ್ಣೀರುಗ್ಗಿ. ಗುರು ಶಿಷ್ಯರಿಗೆ ಬೈದು ಹೇಳಿದ ಬುದ್ಧಿ 100 ವರ್ಷದ ಕಾಲಕ್ಕೆ ನೆತ್ತಿಯ ಮೇಲೆ ನೆರಳು ಮಾಡಿ ಬಿಟ್ಟಂತೆ, ಜ್ಞಾನಿಗಳು ಜಗದ ಜನರಿಗೆ ಬೈದು ಹೇಳಿದ ಬುದ್ಧಿ ಜಗದ ಜನರ ಬದುಕಾಗಲಿ ಶುದ್ಧಿ. ಗಂಡ ಹೆಂಡತಿಗೆ ಬೈದು ಹೇಳಬೇಕು ಬುದ್ಧಿ, ಹೆಂಡತಿ ಗಂಡನಿಗೆ ಬೈದು ಹೇಳಬೇಕು ಬುದ್ಧಿ, ಅಣ್ಣ ತಮ್ಮನಿಗೆ ಬೈದು ಹೇಳಬೇಕು ಬುದ್ಧಿ, ಅಕ್ಕ ತಂಗಿಗೆ ಬೈದು ಹೇಳಬೇಕು ಬುದ್ಧಿ, ಒಬ್ಬರು ಇನ್ನೊಬ್ಬರಿಗೆ ಬೈದು ಹೇಳಬೇಕು ಬುದ್ಧಿ. ಬೈದಿದ್ದು ಬೆನ್ನಿಗೆ ಹತ್ತುವುದಿಲ್ಲ, ಮನಕ್ಕೆ ಹತ್ತಿ ಮನಕ್ಕೆ ಹತ್ತುವುದು, ಜನಕ್ಕೆ ಅಂಜದಿದ್ದರೂ ಮನಕ್ಕಂಜಿ ಬದಲಾಗು, ಎಲ್ಲರೊಳಗ ಒಳ್ಳೆಯವನಾಗು.
ಮೊದಲ ಅಂತಾರ, ಹಿರಿಯರಿಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ. ಮನೆ ಹಿರಿಯರ ಮಾತು ಕೇಳಿದವ್ರ ಮನೆ ನರಕ ಆಗಲಿ, ಮನೆ ಹಿರಿಯರ ಮಾತು ಕೇಳಿದವ್ರ ಮನೆ ಸುಗ್ಗಿ ಮಾಡಿ ಹುಗ್ಗಿ ಉಂಡಂಗಾಗಲಿ. ಹಿರಿಯರಿಲ್ಲದ ಮನೆ ಹರಿಗೋಲು ಕಳೆದುಕೊಂಡ ಹಡಗಿನಂತೆ, ಆ ಮನೆಯ ವಾಸ ಇದ್ದ ಜನ ಅನುಭವದ ಈಜು ಬಾರದೆ ಸತ್ತಂತೆ. ಹಿರಿಯರಿಲ್ಲದ ಮನೆ ಹರಿಗೋಲು ಕಳೆದುಕೊಂಡ ಹಡಗಿನಂತೆ, ಆ ಮನೆಯಲ್ಲಿ ವಾಸ ಇದ್ದ ಜನ ಅನುಭವದ ಈಜು ಬಾರದೆ ಸತ್ತಂತೆ. ರಚನೆ ಮಹಾಂತೇಶ್ ಬೇರಗಣ್ಣವರ್, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಪರಸಾಪುರ.